ಇಂದು ಭಾರತರತ್ನ, ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಅರವತ್ತೇಳನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಗುಡಿಬಂಡೆ ತಾಲ್ಲೂಕು ಆಡಳಿತ, ತಾಲ್ಲೂಕು ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದೊಂದಿಗೆ ಘನವಾಗಿ ಆಚರಿಸಲಾಯಿತು. ಗುಡಿಬಂಡೆಯ ಅಂಬೇಡ್ಕರ್ ವೃತ್ತದಲ್ಲಿ ಡಾ.ಬಿ.ಆರ್.ಅಂಬೇಡ್ಕರ್ ಪುತ್ಥಳಿಗೆ ಹೂಮಾಲೆ ಸಮರ್ಪಿಸಿ ಜೈಕಾರ ಕೂಗುವ ಮೂಲಕ ಗಣ್ಯರು ಗೌರವ ಸಲ್ಲಿಸಿದರು. ನಂತರ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ನಡೆಸಲಾದ ವೇದಿಕೆ ಕಾರ್ಯಕ್ರಮದಲ್ಲಿ ಗಣ್ಯರು ಹಾಗೂ ಮುಖ್ಯ ಭಾಷಣಕಾರ ಆದಿನಾರಾಯಣ ಬಿ ಆರ್ ಅಂಬೇಡ್ಕರ್ ಅವರ ಕುರಿತಾಗಿ ಮಾತನಾಡಿದರು.
ನಮ್ಮ ದಂತಕಥೆ ಆಗಿರುವಂತಹ ಅಂಬೇಡ್ಕರ್ ಅವರು. ನಾವು ಸರ್ಕಾರಿ ಕಚೇರಿಗಳಲ್ಲಿ ಎಲ್ಲೇ ಹೋಗಿರ್ಲಿ, ಇಬ್ರು ಮಹಾನ್ ವ್ಯಕ್ತಿಗಳ ಫೋಟೋವನ್ನ ನೋಡ್ತೀವಿ. ಒಂದು ಮಹಾತ್ಮ ಗಾಂಧೀಜಿ ಇರ್ಬೋದು, ಮತ್ತೆ ಇನ್ನೊಂದು ಅಂಬೇಡ್ಕರ್ ಅವರು. ಒಂದು ಒಬ್ರು ದೇಶನ ಉಳಿಸ್ಕೊಟ್ರು, ದೇಶನ ನಮ್ಮ ಕೈಗೆಲ್ಲ ಕೊಟ್ಟೋಗಿದ್ದಾರೆ. ಇನ್ನೊಬ್ರು ಆ ದೇಶನ ನೀವು ಇನ್ಮೇಲೆ ಹೇಗೆ ನಡೆಸ್ತೀರಾ, ಅದಕ್ಕೊಂದು ಒಂದು ರೂಪುರೇಷೆ ಬೇಕು, ಅದಕ್ಕೊಂದು ಸಿದ್ಧಾಂತ ಬೇಕು. ಈಗ ಗಾಡೀಲಿ ಕೂತ್ಕೊಂತೀವಿ, ಗಾಡಿನ ಹೇಗಂದ್ರೆ ಹಾಗೆ ಲೆಫ್ಟ್ ರೈಟ್ ಹೆಂಗಂದ್ರೆ ಹಂಗೆ ನಡ್ಸಿದ್ರೆ ಏನಾಗುತ್ತೆ? ಅಪಘಾತಕ್ಕೆ ಈಡಾಗ್ತೀವಿ. ಅದೇ ರೀತಿ ದೇಶನೂ ಅಷ್ಟೇ, ಮೇಲಿಂದ ಕೇಂದ್ರ ಸರ್ಕಾರದಿಂದ ಹಿಡಿದು ಇವತ್ತು ಸ್ಥಳೀಯ ಮಟ್ಟದವರೆಗೂ ಸರ್ಕಾರ ನಾವೇನು ನಡೆಸ್ತಿದ್ದೀವಿ ಅದೆಲ್ಲ ಹೇಗೆ ನಡಿಬೇಕು, ದಲಿತರನ್ನ ಹೇಗೆ ನೋಡ್ಕೊಬೇಕು, ಮಹಿಳೆಯರನ್ನ ಹೇಗೆ ನೋಡ್ಕೊಬೇಕು, ಒಂದು ಕಾನೂನು ಕಾನೂನು ಉಲ್ಲಂಘನೆ ಆದರೆ ಅದಕ್ಕೆ ಯಾವ ರೀತಿ ಶಿಕ್ಷೆ ಇರಬೇಕು, ಸಂವಿಧಾನ ಏನು ಹೇಳುತ್ತೆ, ನ್ಯಾಯಾಂಗ, ಕಾರ್ಯಾಂಗ ಮತ್ತು ಏನು ಶಾಸಕಾಂಗ ಹೇಗೆ ಒಂದು ಹೊಂದಾಣಿಕೆಯಲ್ಲಿ ನಡಿಬೇಕು, ಯಾವುದು ಯಾವುದನ್ನು ಮೀರಿ ನಿಲ್ಬಾರ್ದು, ಅವೆಲ್ಲ.
ಮತ್ತು ಅದರಲ್ಲೂ ಕೂಡ ಮಹಿಳೆಯರ ಪರವಾಗಿ ತಮ್ಮ ಜೀವನವನ್ನು ಸ್ಯಾಕ್ರಿಫೈಸ್ ಮಾಡ್ತಾರೆ. ಇಡೀ ಪ್ರಪಂಚದಲ್ಲಿ ಮಹಿಳೆಯರಿಗೆ ಮೊಟ್ಟ ಮೊದಲವಾಗಿ ಮತ ಅಧಿಕಾರ ನೀಡಬೇಕು, ಪುರುಷರಿಗಷ್ಟೇ ಸರಿಸಮಾನವಾಗಿ ಮಹಿಳೆಯರಿಗೂ ಸ್ಥಾನಮಾನ ಇರಬೇಕು ಅಂತ ಘೋಷಣೆ ಮಾಡಿದ ಮೊಟ್ಟ ಮೊದಲ ಪ್ರಪಂಚದ ವ್ಯಕ್ತಿ ಯಾರಾದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ದೇಶದ ಯಾವುದೇ ಒಂದು ಮಹಿಳಾವಾದಿಗಳು, ಮಹಿಳಾ ಸಂಘಟನೆಗಳು ಇದುವರೆಗೂ ಕೂಡ ಅಂಬೇಡ್ಕರ್ ಬಗ್ಗೆ ಅವರು ಹೋರಾಟ ಮಾಡಿದ್ದಿಲ್ಲ. ಯಾವುದೇ ಮಹಿಳಾ ಆಯೋಗಗಳಾಗಿರ್ಲಿ, ಯಾಕೆಂದ್ರೆ ಮಹಿಳೆಯರನ್ನು ಅತ್ಯಂತ ಮನು ಸಂಸ್ಕೃತಿಯಲ್ಲಿ ಅತ್ಯಂತ ಹೀನಾಯವಾಗಿ ನಡೆಸ್ಕೊಂಡು ಬಂದಂತ ಒಂದು ಈ ದೇಶದಲ್ಲಿ ಪುರುಷರಷ್ಟೇ ಸರಿಸಮಾನ ಅಂತ ಈಗಲೂ ಕೂಡ ಒಪ್ಪಿಕೊಳ್ಳದೇ ಇರುವ ಸಮಾಜದಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರ ಸಂವಿಧಾನದಿಂದಲೇ ಸರಿಸಮಾನವಾದ ಹಕ್ಕುಗಳನ್ನು ನಿಗದಿಪಡಿಸ್ತಾರೆ.
ಈ ಸಮಯದಲ್ಲಿ ತಹಸೀಲ್ದಾರ್ ಮನೀಷಾ ಪತ್ರಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಬಿ ಸಿ ರಾಮಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಬಾ ಶರೀನ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ನಗೀನಾ ತಾಜ್, ಉಪಾಧ್ಯಕ್ಷ ವಿಕಾಸ್, ಪೊಲೀಸ್ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ಸಮಾಜ ಕಲ್ಯಾಣ ಇಲಾಖೆಯ ರೆಡ್ಡಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ವಿ ನಾರಾಯಣಸ್ವಾಮಿ, ಗೌರವಾಧ್ಯಕ್ಷ ಸನಾ ನಾಗೇಂದ್ರ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ, ಕಾರ್ಯದರ್ಶಿ ಶ್ರೀರಾಮಪ್ಪ, ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ದೂರವಾಣಿ ಗಂಗಾಧರ್, gudibande.